ಬರಲಿ, ಏನೇ ಬರಲಿ, ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲು.
ಕರ್ನಾಟಕ ಸರ್ಕಾರ ಏನು ಆ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆ, ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳ್ತಾ ಬಂತು. ನಾಗಮೋಹನ್ ದಾಸ್ ರವರನ್ನು ಅವರ ಆಯೋಗವನ್ನು ರಚನೆ ಮಾಡ್ತು. ಈ ಹಿಂದೆ ಸದಾಶಿವ ಆಯೋಗದ ವರದಿಯನ್ನು ಹಿಂದಿದ್ದಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಆ, ಮುಚ್ಚಿಟ್ಟು ಅದನ್ನು ವಜಾ ಮಾಡಿ ಮತ್ತು ಕಾಂಗ್ರೆಸ್ ಪಕ್ಷ ಆ, ಸದಾಶಿವ ಆಯೋಗದ ವರದಿ ಬಗ್ಗೆ ಯಾವುದೇ ಒಂದು ಕ್ರಮ ತಗೊಂಡಲ್ಲೇ ಇದ್ದಿದ್ದ ಕಾರಣ ಮಾನ್ಯ ಸಿದ್ದರಾಮಯ್ಯನವರು ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಆಮೇಲೆ ವಿವಿಧ ರಾಜಕೀಯ ಪಕ್ಷಗಳು ಒತ್ತಾಯ ಮಾಡಿದರ ಹಿನ್ನೆಲೆಯಲ್ಲಿ ನಾವು ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿತ್ತು. ಈಗ ಇದೇ ಕಾಂಗ್ರೆಸ್ ಸರ್ಕಾರ ಕೆಲವು ಸಚಿವರುಗಳು ಆ, ಸರ್ಕಾರಿ ಡಾಟಾ ಇಲ್ಲ ಆ, ಅಂತ ಹೇಳಿ ಆ, ಮರೆಮಾಚ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಕೂಡಲೇ ದಾ ಡಾಟಾ ಅಂತ ಅಂದರೆ ಒಂದು ವಾರದೊಳಗೆ ಸರ್ಕಾರಿ ಆದೇಶಗಳು ಕಟ್ಟುನಿಟ್ಟಾಗಿ ಮುಖ್ಯಮಂತ್ರಿಗಳು ಆದೇಶ ಮಾಡಿದರೆ ಡಾಟಾ ಕೂಡಲೇ ಸಿಗ್ತದೆ. ಇಲ್ಲ ಅಂತ ಅಂತಂದರೆ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯಲ್ಲಿ ಎಲ್ಲ ಡಾಟಾನು ಸಿಗಿದೆ, ಎಲ್ಲ ಜಾತಿ ಜನಾಂಗದ ಡಾಟಾ ಸಿಗ್ತದೆ. ನಾನು ಈ ಸಂದರ್ಭ ಹೇಳೋದಂದ್ರೆ ಆ, ಏನು ಆ, ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಏನು ಹೇಳಿದ್ರು, ಒಂದಿನ ದಿವಸ ಹೇಳಿದ್ರು, ಯಾವುದೇ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮಾತನ್ನ ಕೊಟ್ಟಿದ್ರು. ಈಗ ಮಾತಿಗೆ ತಪ್ಪಿ ಬ್ಯಾಕ್ಲಾಗ್ ಹುದ್ದೆಯನ್ನ ಬ್ಯಾಕ್ಲಾಗ್ ಹುದ್ದೆ ತುಂಬ್ತಾರೆ. ನಾನು ಈ ಸಂದರ್ಭದಲ್ಲಿ ಕೂಡಲೇ ಮಹಾದೇವಪ್ಪನವರು ಸಿ ಎಂ ಮುಖ್ಯಮಂತ್ರಿ ಅವರ ಮಾತನ್ನ ಕೇಳಬೇಕು. ಯಾಕೆ ಮುಖ್ಯಮಂತ್ರಿಯ ಮಾತನ್ನ ಮುಖ್ಯ ಯಾರು ಮಹದೇವಪ್ಪನವ್ರು ಕೇಳ್ತಾ ಇಲ್ಲ. ಹಾಗಾಗಿ ಕೂಡಲೇ ನೀವು ಯಾವುದೇ ಬ್ಯಾಕ್ಲಾಗ್ ಹುದ್ದೆಯನ್ನ ಆ, ಮಂಜೂರು ಮಾಡಬಾರ್ದು. ಸರ್ಕಾರದ ಆದೇಶದ ಪ್ರಕಾರ ನೀವು ಮಾತು ಕೊಟ್ಟಂತಂದೇ ಕೂಡಲೇ ಏನು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು. ನೀವು ಈಗ ಡಾಟಾನ ಇಲ್ಲ ಅಂತ ಅಂತಂದರೆ ನಾಗಮೋಹನ್ ದಾಸ್ ಅವ್ರಿಗೆ ಅವಮಾನ ಮಾಡ್ತಾಯಿದ್ದೀರಾ. ಸದಾಶಿವ ಅವ್ರಿಗೆ ಹೆಂಗೆ ಅವಮಾನ ಮಾಡಿದ್ರಿ, ಅದೇ ರೀತಿ ನಾಗಮೋಹನ್ ದಾಸ್ ಅವ್ರಿಗೆ ವರದಿ ಏನು ಅವಮಾನ ಮಾಡಬೇಡಿ. ಅವರು ನಿವೃತ್ತ ನ್ಯಾಯಾಧೀಶದಿಂದ ಅವರು ಗೌರವದಿಂದ ಘನತೆಯಿಂದ ನಡ್ಕೊಳಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.